ಭಾಳಷ್ಟು ಈಗ ಹರ ಯುವ ಪೀಳಿಗೆ ಹೊಟ್ಟೆ ಸಾಪಾಗಲ್ಲ, ಕ್ಲಿಯರ್ ಆಗಲ್ಲ. ಹೊಟ್ಟೆ ಸಾಪು ಯಾವಾಗ ನಮ್ಮ ಹೊಟ್ಟೆ ಸಾಪಾಗಲ್ಲೋ, ಜಗದಾಗಿದ್ದಿನ ರೋಗ ನಮ್ಮ ಮನೆಗೆ, ನಮ್ಮ ಶರೀರಿಗೆ ಬರ್ತಾವೆ. ಮೇನ್ ಎಲ್ಲಕ್ಕಿಂತ ಚಂದ ಹೊಟ್ಟೆ ಸಾಪಾಗ್ಬೇಕು. ಕುಂತು ಮುಂಜಾನೆ ಒಂದು 20 ಪಾಯಿಸ್ಬೇಕು, ಈಚೆ ಪಿಂಡ್ರಿಕಿ, ಈಚೆ ಪಿಂಡ್ರಿಕಿ ದಬಾಸ್ಬೇಕು, ಭಾಳ ಚಂದ. ಈ ಪಿಂಡ್ರಿಕಿ ಎಷ್ಟ್ ಮೆತ್ತಗಿರ್ತಾವೆ, ನಮ್ಮ ಶರೀರ ಅಷ್ಟು ಚಂದ ಇರ್ತದೆ. ಈ ಪಿಂಡ್ರಿಕಿ ಎಷ್ಟ್ ಗಟ್ಟಿ ಇರ್ತಾವೆ, ಜೀವ ನಮ್ಮದು ಶರೀರ ಅಷ್ಟು ಹಾಳಾಯ್ತದೆ. ಗ್ಯಾಸ್, ಎಸಿಡಿಟಿ, ಕಬ್ಜು ಇವೆಲ್ಲ ಆಯ್ತವೆ ಇವೆಲ್ಲ. ಹಂಗಾರೆ ನಾವು ಫಸ್ಟ್ ಒಂದು ಎರಡು ಜಾಳ್ಪಿಕ ತಿನ್ನಬೇಕು ಹೊತ್ತ ಟೈಮ್ನಾಗ, ಭಾಳ ಚಂದದ. ಆನಂತರ ಸೆಕೆಂಡು, ನಾವು ಯಾವಾಗ ಎಲ್ಲಿ ಹೊತ್ತ ಟೈಮ್ ನಮ್ಮ ನಸ್ಕಿನಾಗ ಸ್ವಲ್ಪ ಕುಂತು ಹಾಸಿಗ್ಯಾಗ ಈಟ ದಬ್ಬೇಕು. ಎಷ್ಟು ನಾವು ಇದಕ್ಕೆ ಹೆಚ್ಚಿ ಇದು ಮಾಡ್ಕೋತೇವೋ, ಅಷ್ಟು ಹೊಟ್ಟೆ ಸಾಪ್ ಆಯ್ತದೆ ಕ್ಲಿಯರ್. ತೋಲ್ ಭಾರಿ ಇದು. ಇದು ಎಷ್ಟು ನಾವು ಇದಕ್ಕೆ ರಕ್ಷಿಸ್ತೇವೆ, ಎಷ್ಟು ದಬಾಸ್ತೇವೆ, ಅದಕ್ಕೆ ಅಷ್ಟು ಚಂದದ. ಹೊಟ್ಟೆ ಸಾಪ್ ಆಯ್ತದ, ಕ್ಲಿಯರ್ ಆಯ್ತದ, ಭಾಳಷ್ಟು ಫಾಯ್ದೆ ಶರೀರಕ್ಕೆ. ಇದು ಮಾಡಿ ನೋಡಿರಿ. ನಮಸ್ಕಾರ.